ಪ್ರಹ್ಲಾದ್ ಜೋಶಿ ಅವರು ಉತ್ತರ ಕೊಡಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಗಲಭೆ ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ? ಜಾತಿ-ಜಾತಿಗಳಲ್ಲಿ ವೈಷಮ್ಯ ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ? ಇವತ್ತು ದಂಗೆಗಳು ಯಾರು ಮಾಡಿಸ್ತಾ ಇದ್ದಾರೆ? ಉತ್ತರ ಕೊಡಲಿ ಅವರು. ಅವರೇ ಅಪರಾಧ ಮಾಡೋರು, ಅವರೇ ಬೊಬ್ಬೆ ಹೊಡೆಯೋರು, ಮತ್ತು ಅವರೇ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳೋರು. ಇದು ಏನಾಗ್ತಾ ಇದೆ ಜನ ಗೊತ್ತಾಗಲ್ವಾ? ಜನರಿಗೆ ಅರ್ಥ ಆಗ್ತದೆ. ನೋಡಿ, ನಾವೇನು ಚುನಾವಣೆಗಾಗಿ ಮಾನ್ಯ ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿಲ್ಲ. ನಾವು ತತ್ವಾದರ್ಶ ಮೇಲೆ ನಡೀತೀವಿ. ಬುದ್ಧ ಬಸವ ಅಂಬೇಡ್ಕರ್ ಅವರ ಪ್ರೇರಣೆಯಿಂದ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ. ಸಮಾಜ ನಿರ್ಮಾಣ ಮಾಡಬೇಕು ಅಂತೇಳಿ ಹೊರಟಿದ್ದೇವೆ. ಉತ್ತಮ ಸಮಾಜ ಇರಬೇಕು, ಸಾಮರಸ್ಯ ಇರಬೇಕು ಅಂತೇಳಿ ಸಹೋದರತ್ವ ಸಹಬಾಳ್ವೆ ತಳಹದಿಯ ಮೇಲೆ ಭವ್ಯ ಸಮಾಜ ನಿರ್ಮಾಣ ಆಗಬೇಕು ಅನ್ನೋಂಥದ್ದು ನಮ್ಮ ಕನಸು. ಅದನ್ನು ಪೂರ್ತಿ ಮಾಡಲಿಕ್ಕೆ ಮಾಡಿದ್ದೇವೆ. ಜನ ಅದಕ್ಕೆ ನಮಗೆ ನಂಬ್ತಾರೆ, ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಭರವಸೆ ಇದೆ.
ಸರ್, ಕಲ್ಯಾಣಕ್ಕೆ ಯಡಿಯೂರಪ್ಪರು ಬರ್ತಾ ಇದ್ರು.
ಅಯೋಧ್ಯೆ ವಿಚಾರದಲ್ಲಿ ರಾಜಕೀಯ ಮಾಡಿರ್ತಾವ್ರು.
ಅಯೋಧ್ಯೆ ವಿಚಾರ ಇಟ್ಕೊಂಡ್ರೆ
ನೋಡಿ, ಸಾವಿರಾರು ದೇವಾಲಯಗಳು ನಾವು ಕೊಟ್ಟಿದ್ದೇವೆ, ಒಂದು ಎರಡು ಅಲ್ಲ. ನನ್ನ ಕ್ಷೇತ್ರದಲ್ಲಿ 200 ದೇವಾಲಯ ನಾನು ಕಟ್ಟಿದ್ದೇನೆ. ಅದನ್ನು ರಾಜಕೀಯ ಅಸ್ತ್ರವಾಗಿ ಬಳಸ್ಕೊಂಡಿದ್ದೇನಾ? ದುರುಪಯೋಗ ಮಾಡ್ಕೊಂಡಿದ್ದೇನಾ?
ಮೋದಿ ಚಲೋ.
ಚುನಾವಣೆ ವಿಷಯ ಮಾಡಿದ್ದೇನಾ? ಹೇಳಿ ಜನ ಹೇಳಿ. ನೀವು ಬನ್ನಿ, ನನ್ನ ಕ್ಷೇತ್ರದಲ್ಲಿ ಎಷ್ಟು ದೇವಾಲಯ ಕಟ್ಟಿದ್ದೇನೆ ತೋರಿಸ್ತಾನೆ. ಏನದು ಇವತ್ತು? ರಾಮ ಎಲ್ಲರಿಗೆ ಆದರ್ಶ. ರಾಮ ಅಂದರೆ ಸತ್ಯ, ನ್ಯಾಯ, ನೀತಿ, ಉತ್ತಮವಾದಂಥ ಎಲ್ಲರನ್ನೂ ಒಳಗೊಂಡಂಥ ಒಂದು ಆಡಳಿತ ಕೊಡಬೇಕು, ರಾಮರಾಜ್ಯ ಅಂತ ಇರ್ತದೆ. ಧರ್ಮ ಧರ್ಮಗಳ ಮಧ್ಯೆ ದ್ವೇಷ ಹುಟ್ಟಿಸುವಂಥದ್ದು ರಾಮರಾಜ್ಯ ಅಲ್ಲ, ಅದು ದ್ವೇಷ ರಾಜ್ಯ.
ಅಂದ್ರೆ ಬಿಜೆಪಿ ಅವರು ಹೇಳೋದು.
ಬಗಲಲ್ಲಿ ಬಡಗಿ ಹಿಡ್ಕೊಂಡು ಇವತ್ತು ಜೈ ಶ್ರೀರಾಮ್ ಅಂತ ಹೇಳಿದರೆ, ಯಾವುದೇ ಘೋಷಣೆ ಮಾಡ್ತೀವಿ ಪವಿತ್ರವಾದಂಥದ್ದು ಅಂತ ಹೇಳಿದರೆ ಅದ್ರ ಬಗ್ಗೆ ಜನರಿಗೆ ಒಂದು ವಿಶ್ವಾಸ ಮೂಡಬೇಕು. ಜನರಿಗೆ ಭಯ ಮೂಡಿಸುವಂಥ ಕೆಲಸ BJP ಮಾಡ್ತಾ ಇದೆ.